ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. RCB versus Delhi Capitals WPL RCBಯ ಎರಡನೇ ಪಂದ್ಯ. ನಿನ್ನೆ ಮ್ಯಾಚನ್ನ ಭರ್ಜರಿಯಾಗಿ ಗೆದ್ದರು ಅಂತ ಹೇಳ್ಬೋದು. ನಿನ್ನೆ ಮ್ಯಾಚಲ್ಲಿ ಟಾಸ್ ಗೆದ್ದಂಥ ಸ್ಮೃತಿ ಮಂಧಾನ ಅವರು ಒಂದು ನಿಮಿಷನೂ ಕೂಡ ಯೋಚನೆ ಮಾಡದೆ ನಾವು ಫಸ್ಟ್ ಫೀಲ್ಡಿಂಗ್ ಮಾಡ್ತೀವಿ, ಅದಾದ ನಂತರ ಚೇಸಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಅದರಂತೆಯೇ ಸಖತ್ತಾಗಿ ಬೌಲಿಂಗ್ನ ಮಾಡಿದ್ರು ಫಸ್ಟ್ ಇನ್ನಿಂಗ್ಸಲ್ಲಿ ನಮ್ಮ RCB ತಂಡದ ಬೌಲರ್ಸ್ಗಳು ಅಂತಲೇ ಹೇಳ್ಬೋದು. ಯಾವ ರೀತಿ ಇತ್ತಪ್ಪ ನೋಡೋದಾದರೆ, ಕೇವಲ ಮೆಗ್ ಲ್ಯಾನಿಂಗ್ ಕ್ಯಾಪ್ಟನ್ 17 ರನ್ನಿಗೆ ಔಟ್ ಆಗ್ತಾರೆ. ಅದೇ ರೀತಿ ಶಫಾಲಿ ವರ್ಮಾ ಫಸ್ಟ್ ಬಾಲ್ ಡಕೌಟ್ ಆಗ್ತಾರೆ ಅಂತ ಹೇಳ್ಬೋದು. ಜಮೀಮಾ ರೋಡ್ರಿಕ್ಸ್ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಆಡೋ ಇಂಟೆಂಟಲ್ಲಿದ್ದರು, ಅವರು ಕೂಡ 34ಕ್ಕೆ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಅದಾದ ನಂತರ ಮಾರಿಜನ್ ಕಾಪ್ ಅವರು ಕೂಡ 12 ರನ್ಗಳಿಗೆ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಜಾನ್ಸನ್ ಅವರು ಕೂಡ 1 ರನ್ನಿಗೆ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಅದಾದ ನಂತರ ಯಾರೂ ಕೂಡ ಅಷ್ಟು ಚೆನ್ನಾಗಿ ಆಡೋಕ್ಕಾಗಿಲ್ಲ ಅಂತ ಹೇಳ್ಬೋದು. ಟೋಟಲಾಗಿ 141 ರನ್ಗಳನ್ನು ಟಾರ್ಗೆಟ್ನ ಕೊಡ್ತಾರೆ ನಮ್ಮ RCB ತಂಡಕ್ಕೆ ಚೇಸ್ ಮಾಡೋಕ್ಕೆ. ನಮ್ಮ RCBಯ ಕಡೆ ಪಿಕ್ ಆಫ್ the bowler ಯಾರಪ್ಪ ನೋಡಿದ್ರೆ ರೇಣುಕಾ ಸಿಂಗ್ ಠಾಕೂರ್ ಅಂತ ಹೇಳ್ಬೋದು. ಕೇವಲ 4 ಓವರ್ಗಳನ್ನು ಮಾಡಿ 23 ರನ್ಗಳನ್ನು ಕನ್ಸಿಡ್ ಮಾಡಿ 3 ವಿಕೆಟ್ನ ಪಡಿತಾರೆ ಅಂತ ಹೇಳ್ಬೋದು. ಅದಾದ ನಂತರ ಕೇಮ್ ಗರ್ತ್ ಅವರು ಕೂಡ 3.3 ಓವರ್ಗಳನ್ನು ಮಾಡಿ 19 ರನ್ಗಳನ್ನು ಕನ್ಸಿಡ್ ಮಾಡಿ 2 ವಿಕೆಟ್ನ ತೆಗಿತಾರೆ ಅಂತ ಹೇಳ್ಬೋದು. ಅವರು ಕೂಡ ಸಖತ್ತಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ನಿನ್ನೆ ಸ್ವಲ್ಪ ಚೇಂಜಸ್ ಮಾಡಿದರು ಪ್ಲೇಯಿಂಗ್ ಲೆವೆಲಲ್ಲಿ. ಎಸ್ ಭಾಟಿಯಾ ಅವರು ಬಂದಿದ್ದರು, 4 ಓವರ್ಗಳನ್ನು ಮಾಡಿ 35 ರನ್ಗಳನ್ನು ಕೊಟ್ಟು 2 ವಿಕೆಟ್ನ ಪಡೆದ್ರು ಅಂತ ಹೇಳ್ಬೋದು. RCBಯ ಪರವಾಗಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಓವರ್ ಇವ್ರದೇ ಅಂತ ಹೇಳ್ಬೋದು. ಅದಾದ ನಂತರ ಜೋಶಿತ್ ಅವರು, ಜೋಶಿತ್ ಅವರು ಕೂಡ 2 ಓವರ್ ಮಾಡಿ 21 ರನ್ಗಳನ್ನು ಕೊಟ್ಟಿದ್ದು, ಸ್ವಲ್ಪ ಇವರು ಕೂಡ ಎಕ್ಸ್ಪೆನ್ಸಿವ್ ಆದರು. ಜಾರ್ಜಿಯಾ ಎರಮ್ ಫಸ್ಟ್ ಮ್ಯಾಚಲ್ಲಿ ಸಿಕ್ಕಾಪಟ್ಟೆ ರನ್ನ ಹೊಡೆಸ್ಕೊಂಡಿದ್ರು. ಅದಾದ ನಂತರ ಈ ಮ್ಯಾಚಲ್ಲಿ ಕಮ್ ಬ್ಯಾಕ್ ಮಾಡಿದ್ರು ಅಂತ ಹೇಳ್ಬೋದು. 4 ಓವರ್ಗಳನ್ನು ಮಾಡಿ 25 ರನ್ಗಳನ್ನು ಕನ್ಸಿಡ್ ಮಾಡಿ 3 ವಿಕೆಟ್ಗಳನ್ನು ಪಡೆದ್ರು ಅಂತ ಹೇಳ್ಬೋದು. ಇವರು ಕೂಡ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ಇನ್ನು ಅನುಜ ಕಡೆ ನೋಡಿದ್ರೆ 2 ಓವರ್ಗಳನ್ನು ಮಾಡಿ 13 ರನ್ಗಳನ್ನು ಸಿಡಿಸಿದ್ರು ಅಂತ ಹೇಳ್ಬೋದು. ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಇನ್ನು ಸೆಕೆಂಡ್ ಇನ್ನಿಂಗ್ಸ್ ಕಡೆ ನಾವು ನೋಡೋದಾದರೆ ಇಲ್ಲಿ ಭರ್ಜರಿಗೆ ಬ್ಯಾಟಿಂಗ್ ಆಡಿದ್ದು ನಮ್ಮ ಓಪನರ್ಸ್ ಅಂತ ಹೇಳ್ಬೋದು. ಡೆಲ್ಲಿ ಕ್ಯಾಪಿಟಲ್ಸ್ನ ವಿರುದ್ಧ ಇತಿಹಾಸದಲ್ಲೇ ವುಮೆನ್ಸ್ ಪ್ರೀಮಿಯರ್ ಲೀಗಲ್ಲಿ ಯಾರು 100 ರನ್ ಪಾರ್ಟ್ನರ್ಶಿಪ್ಪನ್ನ ಮಾಡಿರಲಿಲ್ಲ, ಅದನ್ನು RCB ಮಾಡೋದು. ಅದೇ ರೀತಿ RCB league ಹಂತಗಳಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ನ ಸೋರ್ಸಿರಲಿಲ್ಲ, ಇನ್ನು 4-1 ಅಂತರದಿಂದ ಇತ್ತು ಅಂತ ಹೇಳ್ಬೋದು. ಅದನ್ನು ಈಗಾಗಲೇ 2-4 ಮಾಡಿದ್ದಾರೆ ಅಂತ ಹೇಳ್ಬೋದು ನಮ್ಮ RCBಯ ತಂಡ. ಸ್ಮೃತಿ ಮಂಧಾನ ಅವರು 47 ಬಾಲ್ಗಳಲ್ಲಿ 81 ರನ್ ಸಿಡಿಸಿದ್ರು, 10 ಬೌಂಡ್ರಿ, 3 ಸಿಕ್ಸರ್. ಅದೇ ರೀತಿ ಡ್ಯಾನಿ ವೈಟ್ ಅವರು ಕೂಡ 33 ಬಾಲ್ಗಳಲ್ಲಿ 42 ರನ್ಗಳನ್ನು ಸಿಡಿಸಿದ್ರು, 7 ಫೋರ್ಗಳನ್ನು ಸಿಡಿಸಿದ್ರು, 127 ಸ್ಟ್ರೈಕ್ ರೇಟ್. ಅದಾದ ನಂತರ ರಿಚಾ ಘೋಷ್ ಅವರು ಬಂದು ಸಖತ್ತಾಗಿ ಮ್ಯಾಚ್ನ ಫಿನಿಶ್ ಮಾಡಿದ್ರು. ಇಲ್ಲಿ ಎಲಿಸ್ ಪೆರಿಯರು ಕೂಡ ಬಂದರು ಅಂತ ಹೇಳ್ಬೋದು. ಎಲಿಸ್ ಪೆರಿಯರು 13 ಬಾಲಲ್ಲಿ 7 ರನ್ನು, ರಿಚಾ ಘೋಷ್ 5 ಬಾಲಲ್ಲಿ 11 ರನ್ನು. ಲಾಸ್ಟ್ ಬಾಲ್ ಯಾವ ರೀತಿ ಗುಜರಾತ್ ಜೈಂಟ್ಸ್ ವಿರುದ್ಧ 6 ಹೊಡೆದು ಫಿನಿಶ್ ಮಾಡೋದು, ಅದೇ ರೀತಿ ಇಲ್ಲಿ ರಿಚಾ ಘೋಷ್ ಕೂಡ ಲಾಸ್ಟ್ ಅಂದರೆ ಏನಪ್ಪ ಅಂದರೆ ಫಿನಿಶ್ ಮಾಡಿದ್ರು ಅಂತ ಹೇಳ್ಬೋದು. ಸಖತ್ತಾಗಿ ನಮ್ಮ RCB ತಂಡ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ಕೂಡ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಟ್ ಮಾಡ್ತಿದೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಬಾಯ್ ಸ್ನೇಹಿತರೆ.